ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತೀವಿ, ಕೆಟ್ಟ ಮಕ್ಕಳಿರಬಹುದು, ಆದ್ರೆ ಕೆಟ್ಟ ಅಪ್ಪ ಅಮ್ಮ ಇರೋದಕ್ಕೆ ಎಂದಿಗೂ ಕೂಡ ಸಾಧ್ಯ ಇಲ್ಲ ಅಂತ. ಆದ್ರೆ ಒಮ್ಮೊಮ್ಮೆ ಅದು ಉಲ್ಟಾ ಆಗಿ ಬಿಡುತ್ತೆ. ದುಡ್ಡಿನ ಆಸೆಗೋ ಇನ್ಯಾವುದರ ಆಸೆಗೋ ಅಪ್ಪ ಅಮ್ಮನೇ ವ್ಯಾಘ್ರರಾಗಿ ಬಿಡ್ತಾರೆ, ರಾಕ್ಷಸರಾಗಿ ಬಿಡ್ತಾರೆ ಮಕ್ಕಳ ವಿಚಾರದಲ್ಲಿ. ತುಂಬಾ ಜನರ ವಿಚಾರದಲ್ಲಿ ಇಂಥದ್ದೆಲ್ಲವನ್ನು ಕೂಡ ಕೇಳ್ತಾ ಇರ್ತೀವಿ. ಉದಾಹರಣೆಗೆ ನಟಿ ಕಾಂಚನ, ತುಂಬಾ ಹಳೆಯ ನಟಿ, ಹಿರಿಯ ನಟಿ, ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿರುವಂತ ನಟಿ. ಆ ನಟಿಯ ಬದುಕಿನಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ, ಅವ್ರ ಸ್ಟೋರಿ ಕೇಳ್ತಾ ಇದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ, ಹೀಗೂ ಆಗೋದಿಕ್ಕೆ ಸಾಧ್ಯವಾ ಅಂತ. ಆಸ್ತಿ ಎಲ್ಲವನ್ನೂ ಕೂಡ ತಮ್ಮ ಹೆಸರಿಗೆ ಬರ್ಸ್ಕೊಂಡಂತ ಅಪ್ಪ ಅಮ್ಮ ಮಗಳನ್ನೇ ಮನೆಯಿಂದ ಹೊರಗಡೆ ಹಾಕಿಬಿಟ್ಟಿದ್ರು. ಅದಾದ ಬಳಿಕ ನಟಿ ಕಾಂಚನ ಹೇಗೇಗೋ ಒದ್ದಾಡಿ ಒಂದಷ್ಟು ಆಸ್ತಿಯನ್ನ ವಾಪಸ್ ಪಡಿತಾರೆ. ಅದರಲ್ಲಿ ಒಂದಷ್ಟು ಆಸ್ತಿಯನ್ನ ತಿರುಪತಿ ತಿಮ್ಮಪ್ಪನಿಗೆ ದಾನ ಮಾಡಿಬಿಡ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು ಅಂತ ನಾನು ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದ್ರೆ ಮುಂದೊಂದಿನ ಸಪ್ರೇಟ್ ಆದಂಥ ಸ್ಟೋರಿಯನ್ನ ಮಾಡ್ತೀನಿ. ಯಾಕೆ ಈಗ ಆ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ಅವ್ರ ಹೆಸರು ಹೇಳಿದಾಗ ನಿಮಗೆ ಬಹಳ ಈಸಿಯಾಗಿ ಗೊತ್ತಾಗುತ್ತೆ ಇಂತಹ ಘಟನೆ ಎಲ್ಲವೂ ಕೂಡ ನಡೆದು ಹೋಗ್ಬಿಟ್ಟಿತ್ತಾ ಅಂತ. ಈ ಪೀಠಿಕೆನ ಹಾಕೋದಿಕ್ಕೆ ಕಾರಣ, ಇದೀಗ ಕೋಲಾರದಲ್ಲಿ ಅಂಥದ್ದೇ ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಅಪ್ರಾಪ್ತ ಬಾಲಕಿ ಒಬ್ಬ ಹುಡುಗನನ್ನ ಪ್ರೀತಿ ಮಾಡ್ತಿರ್ತಾಳೆ. ಅದಕ್ಕೆ ಅಪ್ಪ ವಿರೋಧ ವ್ಯಕ್ತಪಡಿಸಿರ್ತಾನೆ. ಅರ್ಜೆಂಟ್ ಅರ್ಜೆಂಟ್ ಆಗಿ ಒಬ್ಬ ನಲವತ್ತು ವರ್ಷದ ವ್ಯಕ್ತಿಗೆ ಮಗಳನ್ನ ಮದುವೆ ಮಾಡಿ ಕಳಿಸ್ಬಿಡ್ತಾನೆ. ಅದು ಕೂಡ ಹದಿಮೂರು ಲಕ್ಷದಷ್ಟು ಹಣವನ್ನ ತೆಗೆದುಕೊಂಡು ಹಣದ ಆಸೆಗೆ ಮಗಳನ್ನ ಒಂದು ರೀತಿಯಲ್ಲಿ ನಲವತ್ತು ವರ್ಷದ ವ್ಯಕ್ತಿಗೆ ಮಾರಾಟ ಮಾಡ್ದ ಅಪ್ಪ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಾದ ಬಳಿಕ ಮಗಳೇ ಹೇಳ್ತಾಳೆ, ಈ ವ್ಯಕ್ತಿಯ ಜೊತೆಗೆ ನಂಗೆ ಸಂಸಾರ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಹೀಗಾಗಿ ಒಂದಿನ ಅಪ್ಪ ಮಗಳನ್ನು ಕರ್ಕೊಂಡು ಬಂದು ಸುಟ್ಟು ಹಾಕಿ ಮಗಳ ಪ್ರಾಣವನ್ನೇ ತೆಗೆದು ಬಿಟ್ಟಿದ್ದಾನೆ. ಏನು ಹೇಳಬೇಕು ಹೇಳಿ, ಎಂಥ ದುಷ್ಟ ಅಪ್ಪ ಅಥವಾ ಎಂಥ ರಾಕ್ಷಸ ಅಪ್ಪ ಅಂತ. ಬಂಧುಗಳೇ, ಒಂದಷ್ಟು ಜನರ ಬದುಕಿಗೆ ಪಾಠ ಆಗ್ಲಿ ಅಥವಾ ಎಚ್ಚರಿಕೆ ಗಂಟೆ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಏನು ಅಂತ ವಿವರಿಸ್ತಾ ಹೋಗ್ತೀನಿ ಕೇಳಿ. ಘಟನೆ ನಡೆದಿದ್ದು ಕೋಲಾರದ ಮುಳುಬಾಗಿಲು ತಾಲೂಕಿನ ಮುಸ್ಟೂರು ಎನ್ನುವಂಥ ಗ್ರಾಮದಲ್ಲಿ. architha ಎನ್ನುವಂಥ ಹುಡುಗಿ, ಆಕೆ ಇನ್ನು ಅಪ್ರಾಪ್ತೆ, ಹದಿನೆಂಟು ವರ್ಷ ಆಗಿರಲಿಲ್ಲ. ಅದರ ನಡುವೆ ವಯೋಸಹಜವಾಗಿ ಪ್ರೀತಿ ಪ್ರೇಮ ಅಂತದೆಲ್ಲವೂ ಕೂಡ ಶುರುವಾಗತ್ತೆ. ಈ architha ಕೂಡ ಓರ್ವ ಹುಡುಗನನ್ನ ಪ್ರೀತಿಸ್ತಾ ಇರ್ತಾಳೆ. ಈ ವಿಚಾರ ಮನೆಯಲ್ಲಿ ಗೊತ್ತಾಗ್ತಾ ಇದ್ದ ಹಾಗೆ ಅವಳ ತಂದೆ Ravi ಇದಕ್ಕೆ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ರವಿಯ ಹಿನ್ನೆಲೆ ಭಯಾನಕ ಆಗಿರುತ್ತೆ. ಈ Ravi ಓರ್ವ ಮಹಿಳೆಯ ಕೊಲೆ ಪ್ರಕರಣದಲ್ಲಿ ಹದಿನಾಲ್ಕು ವರ್ಷ ಜೈಲಿಗೆ ಹೋಗಿ ಬಂದಿದ್ದ. ಹಾಗೆ ಮತ್ತೊಂದು ಕೊಲೆ ಪ್ರಕರಣದಲ್ಲೂ ಈತನ ಹೆಸರು ಕೇಳಿ ಬಂದಿತ್ತು. ಅಷ್ಟು ಮಾತ್ರ ಅಲ್ಲ, ಈತ ಎರಡೆರಡು ಮದುವೆ ಬೇರೆ ಆಗಿದ್ದ ಈ Ravi. ಈ ರವಿಗೆ ಮಗಳ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ Ravi ಬಿಲ್ಕುಲ್ ಆ ಪ್ರೀತಿಗೆ ಒಪ್ಪಲಿಲ್ಲ. ಅದಕ್ಕೆ ಕಾರಣ ಅಂದ್ರೆ ಜಾತಿ ಬೇರೆ ಅಂತನೋ ಇನ್ನೊಂದೋ ಮಗದೊಂದೋ ಅದ್ಯಾವುದೂ ಕೂಡ ಅಲ್ಲ. ಪ್ರೀತಿಸಿದ ಹುಡುಗನ ಜೊತೆಗೆ ಮಗಳನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ನನಗೊಂದು ರೂಪಾಯಿ ಕೂಡ ಲಾಭ ಬರೋದಿಲ್ಲ, ನಾನು ಈ ಮಗಳ ವಿಚಾರದಲ್ಲೂ ಕೂಡ ಅಥವಾ ಮಗಳ ಮದುವೆ ವಿಚಾರದಲ್ಲೂ ಏನಾದರೂ ಲಾಭ ಮಾಡಬೇಕು ಅಂತ ಆತ ಪ್ಲಾನ್ ಮಾಡ್ಕೊಳ್ತಾನೆ. ಮಗಳ ಭಾವನೆ, ಮಗಳು ಮುಂದೆ ಚೆನ್ನಾಗಿರಬೇಕು, ಅದು ಯಾವುದ್ರ ಬಗ್ಗೆಯೂ ಕೂಡ ಆತನಿಗೆ ಸ್ವಲ್ಪವೂ ಯೋಚನೆ ಇಲ್ಲ. ಹೀಗಾಗಿ ಆ ಪ್ರೀತಿಗೆ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸ್ತಾನೆ. ಇದೇ ಸರಿಯಾದ ಸಮಯ ಅಂತ ಪ್ಲಾನ್ ಮಾಡಿ ಈತ ಒಂದಷ್ಟು ಹುಡುಗರನ್ನ ಹುಡುಕ್ತಿರ್ತಾನೆ. ಹುಡುಗರನ್ನಲ್ಲ, ಈ ಒಂದು ನಲವತ್ತು ವರ್ಷ ನಲವತ್ತೈದು ವರ್ಷ ಆದರೂ ಕೂಡ ಮದುವೆ ಆಗದೆ ಹೆಣ್ಣುಮಕ್ಕಳಿಗಾಗಿ ಹುಡುಕ್ತಾ ಇರ್ತಾರೆ ನೋಡಿ, ಎಷ್ಟು ದುಡ್ಡು ಕೊಟ್ಟು ಬೇಕಾದರೂ ಮದುವೆ ಹಾಕೋದಕ್ಕೆ ರೆಡಿ ಎನ್ನುವಂಥ ಮನಸ್ಥಿತಿಯಲ್ಲಿ ಇರ್ತಾರಲ್ಲ, ಅಂಥವ್ರನ್ನ ಹುಡುಕ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಸಿಕ್ಕಂಥವನೇ ಮಣಿ ಎನ್ನುವಂಥ ವ್ಯಕ್ತಿ. ಆತನಿಗೆ ಹೆಚ್ಚು ಕಡಿಮೆ ನಲವತ್ತು ನಲವತ್ತೊಂದರ ವಯಸ್ಸಿನ ಆಸುಪಾಸು. ಆತನಿಗೆ ಮದುವೆ ಆಗಿರ್ಲಿಲ್ಲ. ರವಿಗೆ ಅನ್ಸುತ್ತೆ ಈತನಿಗೆ ಮದುವೆ ಮಾಡಿಕೊಟ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳಿ ದುಡ್ಡಿನ ಆಸೆಗೆ ಆ ಮಣಿ ಎನ್ನುವಂಥ ವ್ಯಕ್ತಿಯಿಂದ ಬರೋಬ್ಬರಿ ಹದಿಮೂರು ಲಕ್ಷದಷ್ಟು ಹಣವನ್ನ ತೆಗೆದುಕೊಂಡು ಅಪ್ರಾಪ್ತ ಮಗಳ ತೀವ್ರ ವಿರೋಧದ ನಡುವೆ ಮದುವೆ ಮಾಡಿ ಕಳಿಸಿ ಬಿಡ್ತಾನೆ. ಆ ಅಪ್ರಾಪ್ತ ಹೆಣ್ಮಗಳು ಪ್ರೀತಿಸಿದ ಹುಡುಗನನ್ನ ಬಿಟ್ಟು ಅಪ್ಪನ ಹಠಕ್ಕೋಸ್ಕರ ಅಥವಾ ಅಪ್ಪನ ಹಣದ ದಾಹಕ್ಕೋಸ್ಕರ ಆ ಮಣಿ ಎನ್ನುವಂಥ ವ್ಯಕ್ತಿಯನ್ನ ಮದುವೆಯಾಗಿ ಸೀದಾ ಮಣಿ ಮನೆಗೆ ಹೋಗಿಬಿಡ್ತಾಳೆ. ಹೋದಂಥವಳಿಗೆ ಆ ಮಣಿಯ ಜೊತೆಗೆ ಸಂಸಾರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇಬ್ಬರಿಗೂ ಕೂಡ ಅಜಗಜಾಂತರ ವ್ಯತ್ಯಾಸ, ವಯಸ್ಸಿನ ಅಂತರ. ಈಕೆಗೆ ಇನ್ನು ಹದಿನೆಂಟು ಕೂಡ ತುಂಬಿರಲಿಲ್ಲ, ಆತನಿಗೆ ಅಷ್ಟೊತ್ತಿಗಾಗಲೇ ನಲವತ್ತು ಮೇಲ್ ದಾಟ್ ಹೋಗಿತ್ತು. ಹೆಚ್ಚು ಕಡಿಮೆ ಅಪ್ಪ ಮಗಳ ವಯಸ್ಸು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಆತನ ಜೊತೆಗೆ ಇವಳಿಗೆ ಹೇಗೆ ಸಂಸಾರ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಒಂದು ಕಡೆಯಿಂದ ಪ್ರೀತಿಸಿದ ಹುಡುಗನನ್ನ ಕಳ್ಕೊಂಡು ಬಿಟ್ಟಿದ್ಲು, ಮತ್ತೊಂದು ಕಡೆಯಿಂದ ಆ ವಯಸ್ಸಾದಂಥ ವ್ಯಕ್ತಿಯ ಜೊತೆಗೆ ಮದುವೆಯಾಗಿ ಹೋಗುವಂತ ಪರಿಸ್ಥಿತಿ ಈಕೆಯದ್ದಾಗಿತ್ತು. ಹೀಗಾಗಿ ಆಕೆ ಒಂದಷ್ಟು ದಿನ ಸಹಿಸ್ಕೊಳ್ತಾಳೆ. ಅದಾದ ಬಳಿಕ ಬಹಳ ಸ್ಪಷ್ಟವಾಗಿ ಅಪ್ಪನಿಗೆ ಹೇಳಿಬಿಡ್ತಾಳೆ, ಯಾವುದೇ ಕಾರಣಕ್ಕೂ ನನಗೆ ಈ ವ್ಯಕ್ತಿಯ ಜೊತೆಗೆ ಇರೋದಕ್ಕೆ ಇಷ್ಟ ಇಲ್ಲ, ನಾನಿನ್ನೂ ಓದಬೇಕು, ನಾನು ಭವಿಷ್ಯವನ್ನ ನಾನಾಗೆ ಕಟ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ ಹಠ ಹಿಡಿದು ಕುಳಿತುಕೊಳ್ತಾಳೆ. ಇಷ್ಟೆಲ್ಲ ಮಾಡ್ತಾ ಇದ್ದ ಹಾಗೆ ಸಿಟ್ಟಿನಲ್ಲಿ ಕುದಿತಾ ಇದ್ದಂತ ಈತ ಸೀದಾ ಮಗಳನ್ನ ಎಳ್ಕೊಂಡು ಬರ್ತಾನೆ. ಮನೆಯಲ್ಲೊಂದು ಶೆಡ್ ಒಳಗಡೆ ಆಕೆಯನ್ನ ಕೂಡ ಹಾಕಿರ್ತಾನೆ. ಒಂದು ದಿನ ಏನು ಮಾಡ್ತಾನೆ ಈತ, ಹಾಗೆ ಮಣಿನೂ ಸೇರ್ಕೊಂಡಿದ್ದ, ಈತನ ಅಳಿಯನೂ ಸೇರ್ಕೊಂಡಿದ್ದ ಎನ್ನುವಂಥ ಆರೋಪ ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪುರಾವೆ ಇಲ್ಲ. ಒಟ್ಟಾರೆ ಅವನು ಕೂಡ ಸೇರ್ಕೊಂಡಿದ್ದಂತೆ. ಇಬ್ರು ಸೇರಿ ಆಕೆ ಶೆಡ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಶೆಡ್ಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಆಕೆ ಅಲ್ಲೇ ಸುಟ್ಟು ಕರಕಲಾಗ್ಬಿಟ್ಟಿದ್ದಾಳೆ. ಅಂದ್ರೆ ಜೀವಂತವಾಗಿ ಆಕೆಯನ್ನ ಸುಟ್ಟು ಹಾಕಲಾಗಿದೆ. ಘಟನೆ ನಡೆದಿದ್ದು ಯಾವಾಗ ಅಂದ್ರೆ ಮೇ ತಿಂಗಳಲ್ಲಿ ನಡೆದಂಥ ಘಟನೆ ಇದು. ಹೆಚ್ಚು ಕಡಿಮೆ ಐದು ತಿಂಗಳುಗಳ ಕಾಲ ಹಾಗೆ ಹೀಗೆ ಅಂತ ಆ ವಿಚಾರವನ್ನ ಹಾಗೆಯೇ ಮುಚ್ಚಿಟ್ಬಿಟ್ಟಿದ್ದಾರೆ, ಯಾರಿಗೂ ಕೂಡ ಗೊತ್ತಿಲ್ಲ. ಒಂದಷ್ಟು ಜನರಿಗೆ ಆಕೆ ಎಲ್ಲಿ ಅಂತ ಕೇಳಿದಾಗ ಅಲ್ಲಿ ಇಲ್ಲಿ ಅಂತ ಹೇಗೋ ಕತೆ ಕಟ್ಕೊಂಡು ಕಾಲ ಕಳೆದಿದ್ದಾರೆ. ಆದ್ರೆ ಯಾವಾಗ ಪ್ರಶ್ನೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ, ಈತ ಕತೆ ಕಟ್ಬಿಟ್ಟಿದ್ದಾನೆ, ನನ್ನ ಮಗಳು ಕಾಣೆ ಆಗ್ಬಿಟ್ಟಿದ್ದಾಳೆ, ನನ್ನ ಮಗಳು ಎಲ್ಲೋ ನಾಪತ್ತೆ ಆಗ್ಬಿಟ್ಟಿದ್ದಾಳೆ ಅಂತ. ಇನ್ನೊಂದು ಮಾಹಿತಿಯ ಪ್ರಕಾರ ಈತನೇ ಕತೆ ಕಟ್ಬಿಟ್ಟಿದ್ದಂತೆ, ಮಗಳು ಎಲ್ಲೋ ಓಡ್ ಹೋಗಿದ್ದಾಳೆ ಯಾರ ಜೊತೆನೋ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ. ಅಂದ್ರೆ ಮಗಳ ಆ ಚಾರಿತ್ರ್ಯ ವಧೆ ಮಾಡೋದಕ್ಕೂ ಬೇಕಾದ್ರೆ ರೆಡಿ ಇರ್ತಾರೆ ಇಂಥವ್ರೆಲ್ಲರೂ ಕೂಡ. ದುಡ್ಡಿನ ಆಸೆಗೆ ಏನು ಬೇಕಾದರೂ ಮಾಡ್ತಾರೆ, ಯಾವುದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಊರ್ನವ್ರು ಹೇಳಿದ್ದಾರೆ, ನಾಪತ್ತೆಯಾಗಿದ್ರೆ ಮತ್ತೆ ಯಾಕೆ ಸುಮ್ಮನೆ ಕುತ್ಕೊಂಡಿದ್ಯಾ, ಹೋಗಿ ಪೊಲೀಸರಿಗೆ ದೂರು ಕೊಡುವಂತ. ಹೀಗಾಗಿ ಆತನಿಗೆ ದೂರು ಕೊಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಆಕೆ ಪ್ರಾಣ ಕಳ್ಕೊಂಡು ಐದು ತಿಂಗಳ ಬಳಿಕ ಮೊನ್ನೆ ಮೊನ್ನೆ ಅಕ್ಟೋಬರ್ ಏಳನೇ ತಾರೀಕು ಪೊಲೀಸರಿಗೆ ಹೋಗಿ ದೂರು ಕೊಟ್ಟಿದ್ದಾನೆ. ಪೊಲೀಸರಿಗೂ ಆರಂಭದಲ್ಲಿ ಆಕೆ ನಾಪತ್ತೆ ಆಗಿರಬೇಕು ಅಂತ ಹುಡುಕಾಟ ನಡೆಸಿದ್ದಾರೆ. ಆಗ ಒಂದಷ್ಟು ಊರ್ನವ್ರನ್ನ ಮಾತನಾಡಿಸಿದಾಗ ಈತನ ಹಳೆ ಚರಿತ್ರೆ ಎಲ್ಲವನ್ನು ಕೂಡ ಹೇಳಿಬಿಟ್ಟಿದ್ದಾರೆ. ಈತ ಹದಿನಾಲ್ಕು ವರ್ಷ ಜೈಲು ಸೇರಿದ್ದು, ಮತ್ತೊಂದು ಕೊಲೆ ಪ್ರಕರಣ, ಎರಡೆರಡು ಮದುವೆ ಆಗಿದ್ದು, ಮಗಳನ್ನ ಕಂಡ್ರೆ ಅಷ್ಟಕ್ಕಷ್ಟೇ ಎನ್ನುವ ರೀತಿಯಲ್ಲಿ ಇದ್ದಿದ್ದು, ಮಗಳನ್ನು ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿ ಕಳಿಸಿದ್ದು ಎಲ್ಲ ಪುರಾಣ ಹೇಳಿದ್ದಾರೆ. ಹೀಗಾಗಿ ದೂರು ಕೊಟ್ಟಂತ ಅಪ್ಪನನ್ನೇ ಕರ್ಕೊಂಡು ಬಂದು ಸರಿಯಾಗಿ ಒದ್ದು ಬಾಯಿ ಬಿಡಿಸಿದಂಥ ಸಂದರ್ಭದಲ್ಲಿ ಆತ ಎಲ್ಲ ವಿಚಾರವನ್ನ ಬಾಯಿ ಬಿಟ್ಟಿದ್ದಾನೆ. ನಾನೇ ನನ್ನ ಮಗಳ ಪ್ರಾಣವನ್ನು ತೆಗೆದುಬಿಟ್ಟೆ ಅಂತ ಸ್ವತಃ ಪೊಲೀಸರು ಶಾಕ್ ಆಗಿದ್ದಾರೆ. ಊರ್ನವರು ಕೂಡ ಈ ಸುದ್ದಿಯನ್ನ ಕೇಳಿ ಶಾಕ್ ಆಗಿದ್ದಾರೆ. ನೋಡಿ ಎಂತೆಂತಹ ಘಟನೆ ಈ ಸಮಾಜದಲ್ಲಿ ನಡೆಯುತ್ತೆ ಅಂತ. ಇಂಥವೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಈ ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಮಕ್ಕಳು ರಾಕ್ಷಸರಾಗಬಹುದು, ಆದ್ರೆ ಅಪ್ಪ ಅಮ್ಮ ಯಾವತ್ತೂ ಕೂಡ ವ್ಯಾಘ್ರರಾಗೋದಕ್ಕೆ, ರಾಕ್ಷಸರಾಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತೀವಿ. ಅದರ ನಡುವೆ ಇಂಥ ಒಂದಷ್ಟು ಘಟನೆಗಳು ನಡೀತಾ ಇರುತ್ತೆ. ಹಾಗಂದ ಮಾತ್ರಕ್ಕೆ ಬಹುತೇಕರು ಹೀಗೆ ಇರ್ತಾರಂತಲ್ಲ, ಎಲ್ಲೋ ಒಬ್ರೊಬ್ರು. ಅಪ್ಪ ಅಮ್ಮ ಯಾವತ್ತೂ ದೇವರ ಸ್ವರೂಪವೇ, ಆದರೆ ಮಧ್ಯದಲ್ಲಿ ಇಂತಹ ಒಂದಷ್ಟು ನರರಾಕ್ಷಸರೂ ಕೂಡ ಇರ್ತಾರೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಸದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತನಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ.
ಇಪ್ಪತ್ತನೇ ತಾರೀಕೆ ಇಪ್ಪತ್ತನೇ ತಾರೀಕೆ ಇವನು ನಾನು ಕರ್ಕೊಂಬರ್ತೀನಿ ಹುಡುಗಿನ ಅಂತ ಮನೆಯಲ್ಲಿ ಹೇಳಿ ಅಲ್ಲಿಗೆ ಹೋಗಿ ಆ ಹುಡುಗಿನ ಬಾಮ್ಮ ಇಲ್ಲಿ ನೀನು ಏನು ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವಳ ಲಗೇಜ್ ಸಮೇತ ಬೈಕಲ್ಲಿ ಕೂರಿಸ್ಕೊಂಡು ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಮಧ್ಯಾಹ್ನ ಅಲ್ಲಿಂದ ಒಂದು ಗಂಟೆಗೆ ಬಿಟ್ಟು ಅಲ್ಲಿಂದ ಮುಳಬಾಗಿಲಿಗೆ ಬಂದು ಅಲ್ಲಿ ಒಂದು ಒಂದು ಐದು ನಿಮಿಷ ಇದ್ದಾಗ ಅದೇ ಗ್ರಾಮಸ್ಥ ಇಬ್ಬರು ಇವರಿಬ್ಬರು ಜೊತೆಲಿ ಬರೋದನ್ನ ಒಬ್ಬನ ನೋಡಿದ್ದಾರೆ, ಸುಬ್ರಹ್ಮಣ್ಯ ಅಂತ.
ಒಂದು ಒಂದು ಗಂಟೆ ಬರ್ತದೆ.
ಅವ್ರ ವಿಟ್ನೆಸ್ ಎಲ್ಲ ನಾವೆಲ್ಲ ಮಾತಾಡಿದ್ವಿ. ಈಗ ಕರ್ಕೊಂಡು ಮನೆ ಹತ್ರ ಸೀದಾ ಮನೆ ಅಂಗಳ ಏನು ಜಮೀನು ಮಾಡ್ತಾನೆ ಲೊಕೇಶನ್ ಅವರ ಒಂದು ಜಾಗದಲ್ಲಿ ಮುಷ್ಟೂರಲ್ಲಿ ಜಮೀನು ಹತ್ರ ನಿಲ್ಲಿಸಿದ ಮೇಲೆ ಅವ್ನು ಫಸ್ಟೇ ಯಾವಾಗ ಇವಳು ಅಲ್ಲಿ ಮನೆ ಬಿಡ್ತಲ್ಲ ಅನ್ನೋಷ್ಟರಲ್ಲೇ ಮೈಂಡಲ್ಲಿ ಈಗ ವಿಚಾರಣೆ ಬಂದಾಗ ಮೈಂಡಲ್ಲಿ ಯೋಚನೆ ಮಾಡಿರ್ತಾನೆ, ಇವಳನ್ನ ನಾನು ಮುಗಿಸ್ಬೇಕು, ನನಗೆ ನನ್ನ ಮರ್ಯಾದೆಗೆ ತುಂಬ ಭಂಗ ತರ್ತಾರೆ, ಇಂಥವ್ರು ಇರಬಾರ್ದು ಅಂತ ಅವತ್ತೇ ಮೈಂಡಲ್ಲಿ ಅಂದ್ಕೊಂಡಿರ್ತಾನೆ.
ಜಾಗದಲ್ಲಿ ಮುಸ್ಟೂರು.
ಬಂದ ತಕ್ಷಣ ಬಂದವನೇ ಏಕಾಏಕಿ ವುಡನ್ ತಗೊಂಡು ಹೊಡೆದು ಅದನ್ನು ಹಾಕಿ ಹೋಗ್ತಾನೆ. ಬಟ್ ಮನೆಗೆ ಹೋದಾಗ ಮನೆಗೆ ಹೋದಾಗ ಅವನ ಶರ್ಟಿಗೆ ಏನು ಬ್ಲಡ್ ಕಾಣಿಸುತ್ತೆ, ಅದು ಮನೆಯವ್ರು ಕೇಳ್ತಾರೆ ಎಲ್ಲಿ ಹುಡುಗಿ ಅಂತ. ಇಲ್ಲ ಅಲ್ಲಿ ನಾನು ಮುಳುಬಾಗಿಲು ಬರ್ತಾ ಇದ್ದೆ, ಯಾವುದೋ ಆಟೋ ಹೊಡೀತು, ಅಲ್ಲಿಂದ ಓಡೋಗ್ಲು, ತಪ್ಪಿಸ್ಕೊಂಡು ಹೋದ್ರು, ನನಗೆ ಗೊತ್ತಿಲ್ಲ ಅಂತೇಳಿ ಸುಳ್ಳು ಹೇಳ್ತಾರೆ. ಸೊ ಗ್ರಾಮಸ್ಥರು ಸಹ ಮರುಗಿ ಮರುಗಿ ಕಾಯ್ತಾ ಇರ್ತಾರೆ. ಬಟ್ ಇದ್ರ ಬಗ್ಗೆ ಅವ್ರಿಗೆ ಯಾವುದೇ ಐದು ತಿಂಗಳಿಂದ ಯಾವುದೇ ಕ್ಲೂ ಇರೋದಿಲ್ಲ. ಯಾವಾಗ ಈ ಗ್ರಾಮದಲ್ಲಿ ಅವಳು ಕಾಣೆಯಾಗಿದ್ದ ದಿನ ಮತ್ತು ಹುಳ್ಳು ಬನ್ನಿ ಬೆಂಕಿ ಬಿದ್ದಿರೋದು ಎರಡೂ ಸಹ ಅನುಮಾನ ಬಂದು ಗ್ರಾಮಸ್ಥರು ನಮಗೆ ಹಾಕಿದ್ಮೇಲೆ ನಮ್ಮ ಬೀಟ್ ಕಾನ್ಸ್ಟೇಬಲ್ ಅದೇ ಗ್ರಾಮದಲ್ಲಿ ಐದು ಜನ ಇದ್ದು ಅವನ ಕರೆದು ಅವನನ್ನು ವಿಚಾರ ಮಾಡಿ ಗ್ರಾಮಸ್ಥರು ಎಲ್ಲ ಮಾಡಿದಾಗ ಅವನು ಅವತ್ತೇನು ಹೇಳ್ತಾನೆ ಅಂದರೆ ನಾನು ಮನೆಯಲ್ಲಿದ್ದೆ ಅಂತ ಹೇಳ್ತಾನೆ. ಬಟ್ ಅದು ನೋಡಿದಾಗ ತಾಂತ್ರಿಕವಾಗಿ ಅವನು ಯಾವಾಗ ಏನು ಹುಳ್ಳು ಬನ್ನಿಸುತ್ತೆ ಅಲ್ಲಿರ್ತಾನೆ. ಸೊ ಆ ಒಂದು ಎವಿಡೆನ್ಸ್ ಮೇಲೆ ಮತ್ತು ಅವಳನ್ನ ಕರ್ಕೊಂಬರೋದಾಗ ನೋಡಿದ್ದವ್ರ ಎವಿಡೆನ್ಸು ಮತ್ತು ಅಲ್ಲಿರೋರು ಎಲ್ಲರನ್ನೂ ನಾವು ತಾಲೆ ಮಾಡಿ ನೋಡಿದಾಗ ಅವನು ಈಗ ತಪ್ಪು ಒಪ್ಕೊಂಡಿದ್ದಾನೆ, ಬೋನ್ ಸಿಕ್ಕಿದೆ. ನಾವು ಮುಂದಿನ ತನಿಖೆಗೋಸ್ಕರ ಅದನ್ನು D N A finger printing ಹೈದರಾಬಾದ್ಗೆ ಆ ಹುಡುಗಿ ಶವ ಕ್ರೈಮ್ನ ಕನೆಕ್ಟ್ ಮಾಡೋದಕ್ಕೆ ನಾವು ಅಲ್ಲಿ ಕಳಿಸ್ತಾ ಇದ್ವಿ. ಮತ್ತು ಎಲ್ಲರೂ ಸಾಕ್ಷ್ಯ ವಿಚಾರಣೆ ಮಾಡ್ತೀವಿ. ಇದೊಂದು ನಡೆದು ಬಂದು ನಡೆದಿದೆ. ಬಟ್ ನಮ್ಮ ತನಿಖಾಧಿಕಾರಿ.